ಸ್ನೇಹಿತರೆ, ಇವತ್ತು jackfruit day ಅಂತೆ. ಹಲಸಿನ ದಿವಸವನ್ನು ನೆನಪಿಸುವ ಈ ದಿನದ ಸಲುವಾಗಿ ಹಲಸಿನ ಹಣ್ಣು ಮತ್ತು ಹಲಸಿನ ಕಾಯಿಯನ್ನು ಉಪಯೋಗಿಸಿ ಏನೆಲ್ಲ ಅಡುಗೆಗಳನ್ನು ಮಾಡಬಹುದು ಅಂತ ಗೆಳತಿ ಉಷಾ ಹೆಗಡೆಯವರು ವಿಜಯ ಕರ್ನಾಟಕಕ್ಕಾಗಿ ಬರೆದ ಲೇಖನವನ್ನು ನೋಡಬಹುದು. ಜೊತೆಗೆ ಕೊಳ್ಳೇಗಾಲದ ಮಹಾನಾ ಅವರು ಬೊಂಬಾಟ್ ಭೋಜನಕ್ಕಾಗಿ ತಯಾರಿಸಿದ ಸವಿಯಾದ ಹಲಸಿನ ಹಣ್ಣಿನ ಹಲ್ವಾವನ್ನು ನೋಡಬಹುದು. ಹಲಸಿನ ಮರವೊಂದಿದ್ದರೆ ಕಲ್ಪವೃಕ್ಷವೆನ್ನಬಹುದು. ಹಲಸಿನ ಎಲೆಯಿಂದ ಕೊಟ್ಟೆ ಕಡುಬನ್ನು ಮಾಡಬಹುದು. ಹಾಗೆಯೇ ಹಲಸಿನ ಚಕ್ಕೆಯನ್ನು ಹೋಮ ಹವನಗಳಲ್ಲಿ ಬಳಸಬಹುದು. ಹಲಸಿನ ಎಳೆಯ ಕಾಯಿಯನ್ನು ಪಲ್ಯ, ಸಾಂಬಾರು, ಪಕೋಡ ಇತ್ಯಾದಿಗಳಲ್ಲಿ ಬಳಸಬಹುದು. ಹೀಗೆ ಹಲಸಿನ ಕಾಯಿ ಮತ್ತು ಹಲಸಿನ ಹಣ್ಣಿನ ವಿವಿಧ ಉಪಯೋಗಗಳನ್ನು ಮಾಡಿಕೊಳ್ಳಬಹುದು. ಹಲಸಿನ ಹಣ್ಣಿನಲ್ಲಿಯೂ ಬಿಳೆ, ಕೆಂಪು, ಹಳದಿ ಹೀಗೆ ವಿವಿಧ ರೀತಿಯ ಬಣ್ಣದ ಹಲಸಿನ ಹಣ್ಣುಗಳಿರುತ್ತವೆ. ಜೊತೆಗೆ ಗಟ್ಟಿಯಾದ ಹಣ್ಣಿಗೆ ಬೊಕ್ಕೆ ಹಣ್ಣು ಅಂತೀವಿ, ತೆಳುವಾದ ಹಣ್ಣಿಗೆ ಚಕ್ಕೆ ಹಣ್ಣು ಅಂತೀವಿ. ಹೀಗೆ ಹಲವಾರು ವಿಧದ ಹಲಸಿನ ಹಣ್ಣಿನ ವೈವಿಧ್ಯತೆಯನ್ನು ನೋಡಬಹುದು. ಹಲಸಿನ ಹಲಸಿನಕಾಯಿಯನ್ನು ಉಪಯೋಗಿಸಿ ಹಪ್ಪಳ, ಚಿಪ್ಸ್ ಇತ್ಯಾದಿಗಳನ್ನು ಮಾಡಬಹುದು. ಕೆಲವೊಂದು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ನೋಡಬಹುದು. ಈ ಹಲಸಿನ ಬೇಳೆಯನ್ನು ಸಹ ಉಪಯೋಗಿಸಿಕೊಂಡು ಚಕ್ಕುಲಿ, ಜ್ಯೂಸು, ಬರ್ಫಿ ಇತ್ಯಾದಿಗಳಲ್ಲೂ ಸಹ ಬಳಸಿಕೊಳ್ಳಬಹುದು. ಹಾಗೆಯೇ ಈ ಹಲಸಿನಕಾಯಿ ತಾಜಾ ಇರುವಾಗ ನಮ್ಮೂರಿನಲ್ಲಂತೂ ಡಬ್ಬಗಟ್ಟಲೆ ಚಿಪ್ಸನ್ನು ಮಾಡಿಕೊಂಡು ಈ ಈ ಜೂನ್ ಜುಲೈ ತಿಂಗಳಲ್ಲಿ ಮಳೆಗಾಲ ಪ್ರಾರಂಭವಾಗಿರುತ್ತೆ, ಅಲ್ಲಿಯ ತನಕ ಸಂಗ್ರಹಿಸಿಟ್ಟುಕೊಂಡು ತಿನ್ನುವ ರೂಢಿ ಇದೆ. ನೋಡಿ, ಈ ಹಲಸಿನಕಾಯಿ ಚಿಪ್ಸನ್ನು ನಮ್ಮ ಮನೆಯಲ್ಲಿ ನನ್ನ ಅತ್ತೆ ತೊಂಬತ್ತರ ಸಮೀಪದ ವಯಸ್ಸಿನವರಾದರೂ ಉತ್ಸಾಹದಿಂದ ಇದನ್ನು ಬಿಡಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತಿದ್ದಾರೆ. ಹೀಗೆ ಹಲಸಿನಕಾಯಿ ಮತ್ತು ಹಲಸಿನ ಹಣ್ಣಿನ ಉಪಯೋಗವನ್ನು ನಮ್ಮೂರಿನಲ್ಲಿ ಸದಾ ಮಾಡಿಟ್ಟುಕೊಳ್ಳುತ್ತೇವೆ. ಹಲಸಿನಕಾಯಿ ತೊಳೆಯನ್ನು ಉಪ್ಪಲ್ಲಿ ಹಾಕಿಕೊಂಡು ವರ್ಷಗಟ್ಟಲೆ ಉಪಯೋಗಿಸಿಕೊಳ್ಳಬಹುದು. ಇವರ ಉತ್ಸಾಹಕ್ಕೆ ನಾವು ಶರಣೆನ್ನಲೇಬೇಕು. ನೋಡಿ, ಈ ತೊಂಬತ್ತರ ಸಮೀಪದಲ್ಲಿಯೂ ಸಹ ನಮಗೆಲ್ಲ ಸಹಾಯ ಮಾಡಿ ಇದನ್ನು ಚಿಪ್ಸ್ ಮಾಡೋಕ್ಕೆ ತನಗೆ ತಿನ್ನಲು ಸಾಧ್ಯವಾಗದಿದ್ದರೂ ನಮಗೆಲ್ಲ ತಿನ್ನೋಕೆ ಅಂತ ಸಹಾಯ ಮಾಡುತ್ತಿದ್ದಾರೆ. ಈ ಹಲಸಿನಕಾಯಿ ಇದ್ದವಾಗ ನಾವು ಮನೆ ಮಂದಿಯೆಲ್ಲ ಸೇರಿ ಈ ರೀತಿಯಾಗಿ ಹಲಸಿನ ಕ ತೊಳೆಯನ್ನು ಬಿಡಿಸಿ ಇದರ ಚಿಪ್ಸನ್ನು ಮಾಡಿ ಖುಷಿ ಪಡುವ ಕ್ಷಣಗಳನ್ನು ನಿಮ್ಮೊಡನೆಯೂ ಹಂಚಿಕೊಂಡಿದ್ದೀನಿ. ಮೊದಲೇ ಹೇಳಿದಂತೆ ಇದರೆಲ್ಲ ವೈವಿಧ್ಯತೆಯ ಹಲಸಿನ ತೊಳೆಗಳನ್ನು ನೋಡಬಹುದು. ಕೆಲವೊಂದು ಹಳದಿಯಾಗಿರುತ್ತೆ, ಕೆಲವೊಂದು ಬಿಳೆಯಾಗಿರುತ್ತೆ. ಈ ಚಿಪ್ಸ್ನಲ್ಲೂ ಹಲವಾರು ರೀತಿಯ ರುಚಿಯ ಚಿಪ್ಸನ್ನು ಮಾಡಿಕೊಂಡು ನಾವು ಸೇವಿಸಬಹುದು.
ಹಲಸಿನ ತೊಳೆ ತುಂಬ ಇರುವಾಗ ಇದರಿಂದ ಜಾಮ್ ಸಹ ಮಾಡಿಟ್ಟುಕೊಳ್ಳಬಹುದು. ಇದನ್ನು ಫ್ರೀಜರ್ನಲ್ಲಿ ಇಟ್ಟರೆ ತು ವರ್ಷಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ಇದರ ಬೇಳೆಯನ್ನು ತೆಗೆದು ಇದನ್ನು ಸಣ್ಣದಾಗಿ ಹೆಚ್ಚಿ ಜಾಮನ್ನು ಮಾಡಿಟ್ಟುಕೊಂಡರೆ ದೋಸೆ, ಚಪಾತಿ, ರೊಟ್ಟಿಯ ಜೊತೆಗೆ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ತುಂಬ ಸಮಯದವರೆಗೆ ಸಂಗ್ರಹಿಸಿಟ್ಟುಕೊಂಡು ನಾವು ರುಚಿಯನ್ನು ಸವಿಯಬಹುದು. ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡು ಇದನ್ನು ತುಪ್ಪದಲ್ಲಿ ಹುರಿದು ಬೆಲ್ಲವನ್ನು ಹಾಕಿ ನಾನು ಜಾಮ್ ಮಾಡುವುದನ್ನು ತೋರಿಸಿದ್ದೀನಿ. ಸಕ್ಕರೆಯನ್ನು ಹಾಕಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ನಾನು ಆರೋಗ್ಯಕರವಾಗಿರಲೆಂದು ಈ ಹಲಸಿನ ತೊಳೆಯನ್ನು ಈ ರೀತಿಯಾಗಿ ಚಿಕ್ಕದಾಗಿ ಕತ್ತರಿಸಿಕೊಂಡು ತುಪ್ಪದಲ್ಲಿ ಹುರಿದು ಇದಕ್ಕೆ ಬೆಲ್ಲವನ್ನು ಹಾಕಿ ಪಾಕ ಬರಿಸಿ ಇಟ್ಟುಕೊಂಡಿದ್ದೀನಿ.
ಜೇನುತುಪ್ಪ ಸುರಿತಿದ್ರೆ.
ಈ ರೀತಿಯಾಗಿ ಪಾಕ ಬರುವ ತನಕ ಈ ಹಲಸಿನ ತೊಳೆಯನ್ನು ಬೆಲ್ಲ ಮತ್ತು ಸ್ವಲ್ಪ ತುಪ್ಪವನ್ನು ಬೆರೆಸಿ ಒಂದೆಳೆ ಪಾಕ ಬರುವಂತೆ ಮಾಡಿಟ್ಟುಕೊಂಡರೆ ಎಷ್ಟು ದಿವಸವಿಟ್ಟರೂ ಹಾಳಾಗೋದಿಲ್ಲ. ಇದನ್ನು ಮೊದಲೇ ಹೇಳಿದಂತೆ ದೋಸೆ, ಚಪಾತಿಯ ಜೊತೆಗೆ ಹಾಗೇ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತದೆ. ಹೀಗೆ ಹಲಸಿನ ಹಣ್ಣಿನ ದಿವಸಕ್ಕಾಗಿ ನಾನು ಕೆಲವೇ ಕೆಲವು ರೆಸಿಪಿಗಳನ್ನು ಹಂಚಿಕೊಂಡಿದ್ದೀನಿ. ನೀವು ಯಾವ್ಯಾವ ಖಾದ್ಯಗಳನ್ನು ಮಾಡ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಹಾಗೆಯೇ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ ಮತ್ತು ಹಲಸಿನ ಹಣ್ಣನ್ನು ಸವಿಯೋದಕ್ಕಾಗಿ
ಇದೇ ಜುಲೈ ತಿಂಗಳ.
ಆರು ಮತ್ತು ಏಳನೇ ತಾರೀಕಿನಂದು ಹಲಸಿನ ಹಬ್ಬವು ಹುಬ್ಬಳ್ಳಿಯಲ್ಲಿ ಜರುಗಲಿದೆ. ಆ ಸಂಭ್ರಮದಲ್ಲಿ ನೀವು ಪಾಲ್ಗೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.